Bharat ಮತ್ತು ಪಾಕಿಸ್ತಾನ ನಡುವಿನ ಮಿಲಿಟರಿ ಉದ್ವಿಗ್ನತೆ ನಿರಂತರವಾಗಿ ಹೆಚ್ಚುತ್ತಾ ಇದೆ. ಪಾಕಿಸ್ತಾನ ಗುರುವಾರ ರಾತ್ರಿ ಡ್ರೋನ್ಗಳು ಮತ್ತು ಕ್ಷಿಪಣಿಗಳಿಂದ ಭಾರತದ ಹಲವಾರು ನಗರಗಳ ಮೇಲೆ ದಾಳಿ ಮಾಡೋಕೆ ಪ್ರಯತ್ನಿಸಿತ್ತು. ಆದರೆ ಭಾರತದ ವಾಯು ರಕ್ಷಣಾ ಪಡೆಗಳು ಪಾಕಿಸ್ತಾನದ ಎಲ್ಲ ಯತ್ನಗಳನ್ನ ವಿಫಲಗೊಳಿಸಿದೆ. ಅಲ್ಲದೆ ಪ್ರತೀಕಾರವಾಗಿ ಅವರು ಪಾಕಿಸ್ತಾನದ ಹಲವು ನಗರಗಳ ಮೇಲೆ ಕ್ಷಿಪಣಿ ದಾಳಿಗಳನ್ನ ನಡೆಸಿದೆ. ಈ ಯುದ್ಧದ ಸಂದರ್ಭಗಳಲ್ಲಿ ಒಂದು ವೇಳೆ ಪರಮಾಣು ಯುದ್ಧ ಆದ್ರೆ ಏನಾಗಬಹುದು ಅನ್ನೋ ಚಿಂತೆ ಅನೇಕರನ್ನ ಕಾಡ್ತಾ ಇದೆ. ಒಂದು ವೇಳೆ ಪರಮಾಣು ಯುದ್ಧ ಸಂಭವಿಸಿದ್ರೆ ನಮ್ಮನ್ನ ನಾವು ರಕ್ಷಿಸಿಕೊಳ್ಳೋಕೆ ಏನ್ ಮಾಡಬೇಕು ಅನ್ನೋ ಮಾಹಿತಿ ಇಲ್ಲಿದೆ. ತಜ್ಞರ ಪ್ರಕಾರ ಪರಮಾಣು ದಾಳಿಯ ಸಂದರ್ಭದಲ್ಲಿ ತೀವ್ರವಾದ ಶಾಖದೊಂದಿಗೆ ದೊಡ್ಡ ಸ್ಫೋಟ ಉತ್ಪತ್ತಿಯಾಗುತ್ತೆ. ಅಂತ ಪರಿಸ್ಥಿತಿಯಲ್ಲಿ ಪರಮಾಣು ಸ್ಫೋಟದ ಮಿಂಚನ್ನ ತಪ್ಪಿಸಬೇಕು. ಅಪ್ಪಿತಪ್ಪಿಯೂ ಸ್ಫೋಟದ ಕಡೆಗೆ ನೇರವಾಗಿ ನೋಡಬಾರದು. ಯಾಕಂದ್ರೆ ಸ್ಫೋಟವನ್ನ ನೇರವಾಗಿ ನೋಡೋದ್ರಿಂದ ಕುರುಡುತನದ ಅಪಾಯ ಉಂಟಾಗಬಹುದು. ಸ್ಫೋಟದ ನಂತರ ಸುಮಾರು 20 ನಿಮಿಷಗಳ ಕಾಲ ಸುರಕ್ಷಿತ ಆಶ್ರಯದಲ್ಲಿ ಆಶ್ರಯ ಪಡೆಯುವ ಮೂಲಕ ನಿಮ್ಮನ್ನ ಸುರಕ್ಷಿತವಾಗಿರಿಸಿಕೊಳ್ಳಿ. ಯಾಕಂದ್ರೆ ಈ ಅವಧಿಯಲ್ಲಿ ಹೊರಹೊಮ್ಮೋ ವಿಕಿರಣ ಅತ್ಯಂತ ಅಪಾಯಕಾರಿ. ಇದಕ್ಕಾಗಿ ದಾಳಿ ನಡೆದ ತಕ್ಷಣ ಯಾವುದೇ ಸಮಯದಲ್ಲಿ ವ್ಯರ್ಥ ಮಾಡದೆ ತಕ್ಷಣವೇ ಬಲವಾದ ಕಟ್ಟಡದ ಒಳಗೆ ಹೋಗಿ. ನೆಲ ಮಹಡಿ ಇದ್ರೆ ತುಂಬಾ ಸೇಫ್. ಅಲ್ಲಿ ಯಾವುದೇ ಕಿಟಕಿ ಇರಬಾರ್ದು. ಅಂತ ಜಾಗಕ್ಕೆ ತೆರಳಿ ಒಳಗಿನಿಂದ ಸರಿಯಾಗಿ ಲಾಕ್ ಮಾಡ್ಕೊಳ್ಳಿ. ಇನ್ನು ನೀವು ಸುರಕ್ಷಿತ ಮನೆಯನ್ನ ತಲುಪಿದ ತಕ್ಷಣ ನಿಮ್ಮ ಎಲ್ಲ ಬಟ್ಟೆಗಳನ್ನ ತೆಗೆದು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಕವರ್ ಮಾಡಿಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಆ ಬಟ್ಟೆಗಳು ವಿಕಿರಣಶೀಲ ಕಣಗಳಿಂದ ಕಲುಷಿತಗೊಳ್ಳಬಹುದು. ಇದರೊಂದಿಗೆ ಶುದ್ಧ ನೀರು ಮತ್ತು ಸೋಪಿನಿಂದ ಚೆನ್ನಾಗಿ ಸ್ನಾನ ಮಾಡಿ. ಆದ್ರೆ ನೆನಪಿರ್ಲಿ, ಸ್ನಾನ ಮಾಡುವಾಗ ಚರ್ಮವನ್ನ ಉಜ್ಜುವ ತಪ್ಪನ್ನ ಮಾಡಬೇಡಿ. ಮುಚ್ಚಿದ ಆಹಾರ ಮತ್ತು ಬಾಟಲ್ ನೀರನ್ನ ಮಾತ್ರ ಬಳಸಿ. ಇನ್ನು 2 ದಿನ ಯಾವುದೇ ಕಾರಣಕ್ಕೂ ಹೊರಗೋಗ್ಬೇಡಿ. ದಾಳಿ ವೇಳೆ ಎಲ್ಲಿ ಕೂರ್ಬೇಕು ಅನ್ನೋದನ್ನ ಮೊದಲೇ ನಿರ್ಧಾರ ಮಾಡಿಟ್ಕೊಳ್ಳಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.